ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಅಂದ್ರೆ ನನಗೆ ಒಂದೆರಡು ದಿನ ಪೂಜೆ ಮಾಡ್ಲಿಕ್ಕನ ಏನೋ ಕಳ್ಕೊಂಡಂಗೆ ಆಗ್ಬಿಡ್ತೈತಿ. ಒಂದೆರಡು ದಿನ ಆಯ್ತು ಆಯ್ ಪೂಜೆ ಮಾಡ್ರೆ ಹುಡುಗರು ಪೂಜೆ ಮಾಡಕ್ಕೆ ಹಚ್ಚೀನಿ. ಹಾಗಾಗಿ ಇವತ್ತು ಮನಸ್ಪೂರ್ವಕವಾಗಿ ಅಂದ್ರೆ ನನಗೆ ಇಡೀ ದೇವ್ರ ಕೊಲೆ ತುಂಬ ಹೂವು ಇಟ್ಟು ಪೂಜೆ ಮಾಡ್ಬೇಕಂದ್ರೆ ನನಗೆ ಸಮಾಧಾನ. ಇನ್ನು ಯಾರ್ಯಾರು ರಾಯರ ವ್ರತ ಹಿಡಿಬೇಕಂತೀರಿ, ಬರೋ ಗುರುವಾರದಿಂದ ಹಿಡೀರಿ, ಮಸ್ತ್ ಐತಿ. ಅಂದರೆ ಇವಾಗ ಮನೆ ಎಲ್ಲ ಸ್ವಚ್ಛ ಇರ್ತೈತಿ, ಒಂಥರ ದೇವಿ ಆರಾಧನೆ ಮಾಡ್ತೈತಿ, ಎಲ್ಲ ಥರ ಪಾಸಿಟಿವ್ ಅಂದ್ರೆ ದೇವ್ರ ಬಗ್ಗೆ ಜಾಸ್ತಿ ಇದನ್ನ ಇರ್ತೈತಲ್ಲ, ಹಾಗಾಗಿ ನಿಮಗೆ ವ್ರತಕ್ಕೆ ಭಾರಿ ಉಪಯೋಗ ಆಗ್ತೈತಿ. ಆದಷ್ಟು ಇನ್ನು ಬರೋ ಗುರುವಾರದಿಂದನ ವ್ರತ ಹಿಡೀರಿ. ಎಷ್ಟು ನಿಮ್ಗೆ ಎಷ್ಟು ವಾರ ಹಿಡಿಯಂಗೆ ಆಕತಿ ಅಷ್ಟು ವಾರ ಭಾಳ ಒಳ್ಳೇದಾಕತಿ. ರಾಯರು ಖಂಡಿತ ಒಲಿತಾರ, ಒಳ್ಳೇದಾಗೇ ಆಕತಿ. ಅಂಡ್ ಇವತ್ತಿನ ಪೂಜೆ ಹಿಂಗಿತ್ತು ನೋಡ್ರಿ. ಈ ಥರ ಪೂಜೆ ಮಾಡು ಮಾಡುತ್ತಾ ನಂಗೆ ಸಮಾಧಾನನೇ ಇರಂಗಿಲ್ಲ. ತುಂಬ ಜನ ವ್ರತ ಹಿಡಿಬೇಕು ಅನ್ಕೊಂಡಿರ್ತಿರಲ್ಲ, ಅದಕ್ಕೆ ಹೇಳ್ಬೇಕಂತಲೇ ವಿಡಿಯೋ ಮಾಡೀನಿ. ಬರೋ ಗುರುವಾರದಿಂದನ ಒಂದು ಐದು ಗುರುವಾರ ಏಳು ಗುರುವಾರ ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ವ್ರತನ ಮಾಡೋಕೆ ಟ್ರೈ ಮಾಡಿರಿ. ಆಮ್ಯಾಗ ಇವತ್ತು ನಾನು ಅಡುಗೆ ಎಲ್ಲ ಆಗಿತ್ತು, ತುಂಬ ಟೈಮ್ ಆಗಿತ್ತು. ಇವಾಗ ಹನ್ನೊಂದು ಆಗಕ್ಕೆ ಬಂದಿತ್ತು, ಎಲ್ಲ ಮುಗ್ದಿತ್ತು ಆಲ್ಮೋಸ್ಟ್. ಅದಕ್ಕೆ ಇವಾಗ ಏನಂದ್ರೆ ಮೇವು ತರಕ್ಕೆ ಹೋಗ್ಬೇಕತ್ತೆ ಹೊಂಟಿದ್ದು ನಾನು. ಹುಡುಗರಿಗೆಲ್ಲ ಅಭ್ಯಾಸ ಸೂಟಿ ಐತಿಲ್ಲ, ಅಭ್ಯಾಸ ಕೊಟ್ಟರು ಮಾಡತ್ತಾರ ಅವರು. ನಮ್ಮ ಕಬ್ಬೆಲ್ಲ ಮಸ್ತ್ ಬೆಳ್ದೈತೆ ನೋಡ್ರಿ, ಹಿಂಗೆ ಬಂದೈತಿ. ಅಲ್ಲಿ ನಮ್ಮ ಯಜಮಾನ್ರು ಮೇವು ಕಡಿಯತ್ತಿದ್ರು. ಸೊ ನಾನು ಇವಾಗ ತರ್ಬೇಕಂತೇಳಿ ಆ ಕಡೆನ ಹೊಂಟಿದ್ನಿ. ಹೋಗಿ ಅವ್ರ ಕಡಿಯತ್ತಿದ್ರಲ್ಲ, ಹಂಗೆ ಒಂದು ಸ್ವಲ್ಪ ಒಂದು ರೀಲ್ಸ್ ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಎತ್ಕೊಂಡು ತೊಗೊಂಡು ಸ್ವಲ್ಪ ಸ್ವಲ್ಪ ನನಗೆ ಎಷ್ಟು ನೀಗ್ತೈತಿ ಅಂದ್ರೆ ಅಲ್ಲಿ ಬರ್ಬೇಕಾರೆ ಹಾದಿ ಸರಿ ಇಲ್ಲ, ಎಷ್ಟೆಷ್ಟು ಆಗ್ತೈತಿ ಅಷ್ಟೆಷ್ಟು ತೊಗೊಂಡು ತೊಗೊಂಡು ಮನೆಗೆ ತಂದು ಹೋಗಿದ್ನಿ ನೋಡಿರಿ. ಇಷ್ಟ ಆಯಿತು. ನಮ್ಮ ಗುಂಡಿ ನೀರು ಕೊಡಕ್ಕೆ ಬೇರೆ ಬಂದರು. ಆಮ್ಯಾಗ ಇಬ್ಬರು ಕೂಡ್ಸೇನ ಆಗನ ಫುಲ್ ಮೇವೆಲ್ಲ ಕೊರ್ದ ಇಟ್ಬಿಡ್ಬೇಕತ್ತೆ ದನಗಳಿಗೆ. ಇಬ್ಬರು ಸೇರಿ ಮಿಷನ್ಗೆ ಹಾಕ್ಲತ್ತೀವಿ ಇವಾಗ. ಸ್ವಲ್ಪ ಉದ್ದು ಭಾಳ ಬೆಳ್ದೈತ್ಲ, ತರಾಕ ತುಂಬ ತೊಂದರೆ ಆಕೈತಿ. ಕಬ್ಬಿನ ನಡು ಕಾವಲಿ ಬದು ಅದಾವ, ಅಲ್ಲೆಲ್ಲ ಎತ್ಕೊಂಡು ಬರ್ಬೇಕಾರೆ ಭಾಳ ಕೆಟ್ಟ ಆಗ್ತೈತಿ ನಿಜ. ಅದ್ರಾಗ ಬಿಸಿಲು ಭಾಳ, ಒಟ್ಟು ನನಗರೇ ಭಾಳ ಕೆಟ್ಟಾಗಿ ಹೋಗ್ಬಿಡ್ತು. ಮನೆಗೆ ತರೋಷ್ಟ್ರನ್ಯಾಗ ಒಂದು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ ಕೂತು ರೆಸ್ಟ್ ಮಾಡಿ ಆಮ್ಯಾಗ ಮಿಷನ್ಗೆ ಹಾಕತ್ತಿದ್ದೆವು. ಬಿಸಿಲು ಭಾಳ ಇರೋದ್ರಿಂದ ಕೆಟ್ಟ ಸೆಕೆ, ಅದ್ರಾಗ ಭಾಳ ಹೇಳೋಕ್ಕಾಗಂಗಿಲ್ಲ, ಏನು ಮಾಡೋದು, ಮಾಡಬೇಕಾಗತ್ತೈತ್ಲ. ಹಾಗಾಗಿ ಸ್ವಲ್ಪ ಮೇವೆಲ್ಲ ಅದು ಉದ್ದು ಭಾಳ ಆಗೈತ್ಲ, ಹಂಗಾಗಿ ತೀರಾ ತ್ರಾಸಾತು. ಎತ್ಕೊಂಬರ್ಬೇಕಾರೆ ಹಿಂದೆ ಜೋತ್ ಬಿದ್ದಂಗೆ ಆಕೈತೆ. ಅಲ್ಲಿದ ತರೋಟಿನ ಮೈ ಕೈಯೆಲ್ಲ ಹಿಂದೆ ಎಳ್ದಂಗೆ ಆಗ್ತಿರ್ತಾವೆ, ಅಷ್ಟು ಜೋತ್ ಬೀಳೋಣ ಭಾಳ ಇದನ್ನ ಆಗ್ತೈತಿ. ಆವಾಗ ಆಮೇಲೆ ಮನೆಗೆ ಬಂದು ಇವು ನೀರು ಕುಡ್ದು ಇವು ಏನಂತಂದ್ರೆ ಗಡ್ಗೆ ನಾವು ದೀಪ ಹಾಕ್ತೀವಲ್ಲ ಇವತ್ತು, ಅದಕ್ಕೆ ತಂದಾರ. ಇವೆರಡು ಎದಕ್ಕಂದ್ರೆ ಶಶಿ ಚುಚ್ಲಕ್ಕ ಅವನ್ನ ಮಣ್ಣು ಹಾಕಿ ಚುಚ್ಚುದು ಅವನ್ನ. ಅವು ಪೂಜೆ ಮಾಡ್ಬೇಕಾದ್ರೆ ಒಂಬತ್ತನೇ ದಿನ ಪೂಜೆ ಮಾಡಾಗ ಅದನ್ನ ಹೊಲ್ದಾಗಿಟ್ಟು ಪೂಜೆ ಮಾಡ್ಕೊಂಬರ್ಬೇಕು. ಅದಕ್ಕೆ ಇವಾಗ ಆ ಥರ ಚುಚ್ತೀವಲ್ಲ, ಆ ಥರ ಚುಚ್ಚಿ ನೀರು ಹಾಕಿ ಬಿಡ್ಬೇಕು. ಅವು ಚಿಗಿತಾವು, ಸ್ವಲ್ಪ ಎತ್ತರ ಆಗಿರ್ತಾವೆ ಬೇಷಿ.
ಈ ಸಾಂಗಿಗೆ ನಾ ಅದನ್ನು ಎಡಿಟ್ ಮಾಡಿ ಹಾಕೀನಿ. ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ. ಅಲ್ಲಿ Ashwini B farmer life channel ನಂದು ಹೊಸಾದ ಇನ್ಸ್ಟಾಗ್ರಾಮ್ I D ಮಾಡೀನಿ, ಹೋಗಿ ನೋಡಿರಿ. ಆಮೇಲೆ ಶೇಂಗಾ ಹುರಿದ ಅತ್ತಿಗೆ ಸಾಬುದಾನ ಮಾಡಿ ಕೊಡಾತೀನಿ. ಅವ್ರದ್ದು ಇವತ್ತು ಉಪವಾಸ ಇರ್ತಾರಲ್ಲ, ಈ ವರ್ಷ ನಾ ಮಾಡ್ತೀನಿ, ಆದ್ರೆ ಅವರು ಬ್ಯಾಡಂದರು. ಈ ವರ್ ಇವಾಗ ನಾನು ರಾಯರ ವ್ರತ ಹಿಡಿಯಕ್ಕೆ ಹಿಡಿಬೇಕಂತ ಅಂದ್ಕೊಂಡೇನಿ. ಮೊನ್ನೆ ಕೂಡ ಮಂತ್ರಾಕ್ಷತೆ ಬಂದವಲ್ಲ, ಮಂತ್ರಾಲಯದಿಂದ ಅವತ್ತು ಏಕಾದಶಿ ಮಾಡೀನಿ. ಇನ್ನು ಮುಂದೆ ಹಿಡಿಬೇಕಂತ ಮಾಡಾತೀನಿ, ಮಾಡಿ ಅನ್ಕೊಳತ್ತೀನಲ್ಲ, ಮಾಡೇ ಮಾಡ್ತೀನಿ. ಸೊ ಹಂಗೆ ಇದು ನವರಾತ್ರಿ ಎಲ್ಲ ಮಾಡ್ಬೇಕಂತ ಅಂದ್ಕೊಂಡು ನಾ ಮಾಡ್ತೇನೆ ಅಂದೆ, ಆದ್ರೆ ಅವ್ರು ನಾನು ಮಾಡ್ತೀನಿ ಮುಂದೆ ಮಾಡಾತಿ ಅಂದರು. ಅಲ್ಲಿ ಯಾಕಪ್ಪ ಅಂದ್ರೆ ಅದು ಡೈರೆಕ್ಟಾಗಿ ಎಣ್ಣೆಗ ಕಟ್ ಮಾಡತ್ತಿದ್ದನಿಲ್ಲ, ಹಂಗಾಗಿ ಸಿಡಿಲಾತೈತಿ ಭಾಳ. ಮೆಣಸಿನ್ಕಾಯಿ ಅವು ಬೀಜ ಬೀಳ್ತಾವಲ್ಲ, ಡೈರೆಕ್ಟಾಗಿ ಮುಗುತಿ ಸಿಡಿತಾವೆ. ಹಾಗಾಗಿ ಸ್ವಲ್ಪ ದೂರ ನಿಂತು ನಿಂತು ಹಾಕತ್ತಿದ್ನಿ. ಆಮೇಲೆ ಸಾಬುದಾನಿ ನೆನೆಸಿಟ್ಟಿನಲ್ಲ, ಅವನ್ನೆಲ್ಲ ಹಾಕಿ ಸ್ವಲ್ಪ ಬಳೋತನ ತಿರುಗಾಡ್ಬೇಕು. ಅದೆಲ್ಲ ಗಟ್ಟಿ ಗಟ್ಟಿ ಆದಂಗೆ ಆಗ್ತೈತಿ, ಅಲ್ಲಿ ತನಕ ತಿರುಗಾಡ್ರೆ ಮಸ್ತ್ ಆಗ್ತದೆ ಸಾಬುದಾನಿಗೆ. ಶೇಂಗಾ ಪುಡಿನ ಪೂರ್ತಿ ಸಣ್ಣ ಮಾಡಿ ಹಾಕಬೇಕು. ಮಿಕ್ಸಿಗೆ ಪೂರಾ ಮಿಕ್ಸಿಗೆ ಹಾಕ್ಬಾರ್ದು, ಸ್ವಲ್ಪ ಅವಳು ಚೌಳು ಜಜ್ಜುದು ಅಂತಾರಲ್ಲ, ಆ ಥರ ಜಜ್ಜಿ ಮಾಡಿ ಹಾಕಿರ ಮಸ್ತ್ ಆಗ್ತೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಮತ್ತು ನಾವು ಮಧ್ಯಾಹ್ನಕ್ಕೆ ಊಟಕ್ಕೆ ಏನೂ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಅವ್ರಿಗೊಂದು ಸ್ವಲ್ಪ ಕೊಟ್ನಿ. ನಾನು ಚಪಾತಿ ಇತ್ತು, ನಿನ್ನೆದು ಸ್ವಲ್ಪ ಕಠಿಣ ಸಾರು ಇತ್ತಲ್ಲ, ಅದನ್ನ ಹಾಕ್ಕೊಂಡು ಅತ್ತಿಗೆ ಹಾಕಿ ಕೊಟ್ನಿ ನೋಡಿ, ತಿನ್ನತ್ತಾರ ಅವರು. ಈಗ ನಾನು ತಿನ್ಬೇಕಂಥೇಳಿ ತೊಗೊಂಡ ಅಂತಿಂದ ಎಮ್ಮೆ ಎಲ್ಲ ಮಡ್ಯಾಗ ಕಟ್ಟಿದ್ದೀವಲ್ಲ, ಸ್ವಲ್ಪ ಬಿಸಿಲು ಜಾಸ್ತಿ ಐತೆ ಅಂಥೇಳಿ ತೊಗೊಂಬಂದ ನೀರು ಕುಡ್ಸಾತೀನಿ. ಅವ್ರು ಅಲ್ಲಿ ಹಾದಿ ಮ್ಯಾಗ ತೊಗೊಂಬರಾಕತ್ತಿದ್ರು ಅವಾಗ. ಏನಪ್ಪ ಅಂದ್ರೆ ಬಿಸಿಲಂತೂ ನೋಡ್ದಂಗಿಲ್ಲ, ಅಷ್ಟು ಹೊಡ್ಯಾತೈತೆ. ಎಮ್ಮೆ ಫುಲ್ ನೀರಡ್ಸ್ಬಿಟ್ಟಿತ್ತು. ಅಲ್ಲೇ ಬಂದು ಚಾಲು ಮಾಡಿಬಿಟ್ಟು ಹೋಗಿನ ಅಡ್ವಾನ್ಸನ, ಹೋಗೋ ಮುಂದನ ಅಲ್ಲೇ ಕುಡ್ಲಾಕತ್ ಬಿಟ್ಟಿತ್ತದ. ಸ್ವಲ್ಪ ಮೇದು ಅಂದ್ರೆ ಅವಕ್ಕೆ ಶಾ ಜಾಸ್ತಿ ಹಾಕೋದು ಇದನ್ನ ಆಗಂಗಿಲ್ಲ. ಹಾಗಾಗಿ ಮೇಯ್ಸ್ಕೊಂಬಂದು ದನಗಳಿಗೆಲ್ಲ ನೀರು ಕುಡಿಸಿ ಆಡುಗಳಿಗೆ ತಪ್ಲ ಕಟ್ಟೀನಿ. ಇವಾಗ ವಿಡಿಯೋ ಇಷ್ಟ ಆತಂದ್ರೆ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಏಳು ಏಳ್ನೂರು ಸಬ್ಸ್ಕ್ರೈಬ್ ಆದದಕ್ಕೆ ತುಂಬ ತುಂಬ thanks ನಿಮಗೆ ಮತ್ತೊಮ್ಮೆ ಹೇಳ್ತೀನಿ. ಹಿಂಗೆ ರೈತರ ವಿಡಿಯೋ ನೋಡಿರಿ. ನನ್ಗೆ ಡ್ರೀಮ್ ಭಾಳ ಅದಾವ ಈ ಚಾನಲ್ ಮ್ಯಾಗ, ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you so much ಯಾರ್ಯಾರು ವಿಡಿಯೋ ನೋಡ್ರಿ.